Welcome. Alex Chatto ಅವರನ್ನು ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಟ್ರೈಲರ್ ಲಾಂಚ್ ಆಯ್ತು, ಆಗಸ್ಟ್ ಒಂದಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ಮಾತು Sudhi sir.
ಎಲ್ಲರಿಗೂ ನಮಸ್ಕಾರ. ಅಂದರೆ ಈ ಸಿನಿಮಾ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ, ತುಂಬ ಮಾತಾಡಿದ್ದಾರೆ, ಮತ್ತು ಅದನ್ನೇ ಅದನ್ನೇ ಮಾತಾಡ್ದಂಗೆ ಆಗುತ್ತೆ. ಆ, ಇಡೀ ಟೀಮ್ ತುಂಬ ಪ್ರೀತಿಯಿಂದ ಕಷ್ಟಪಟ್ಟು ಮಾಡಿದ್ದಾರೆ. ಒಳ್ಳೇದಾಗಲಿ, ಇಡೀ ಟೀಮ್ಗೆ ಆಲ್ the best ಹೇಳ್ತೀನಿ. Thank you, thank you.
ನಿಮ್ಮ ಪಾತ್ರದ ಬಗ್ಗೆ ಯಾಕೆ ತುಂಬಾ ಹೇಳ್ತಾ ಇದ್ರು, ತುಂಬಾ ಒಂದೇ ಟೇಕಲ್ಲಿ ಮಾಡಿದ್ದೀರಾ ಅಂತೆಲ್ಲ ಯಾವ್ದೋ ಕ್ಯೂರಿಯಾಸಿಟಿ ಇದೆ.
ಹಾಗೇನೆ ಇಲ್ಲ, ಹಂಗೇನಿಲ್ಲ. ಡೈರೆಕ್ಟ್ ಏನು ಹೇಳ್ತಾರೋ ಅದು ಮಾಡ್ತೀವಿ, ಕೆಲಸ ಮಾಡ್ತೀನಿ.
ಇವತ್ತು ಮಾಡಿದಿರ ಪಾತ್ರ.
ಹೋಗೋಣ, ಒಂಚೂರು ಮನೇಲಿ ಏನೋ ಪ್ರಾಬ್ಲಮ್, ನಮ್ಮ ತಾಯಿಯವ್ರು ಬಿದ್ದುಬಿಟ್ಟವ್ರೆ, ಹುಷಾರಿಲ್ಲ ನಮ್ಮ ತಾಯಿಗೆ, ಅದಕ್ಕೆ ಏನೋ ಬೆನ್ನಿಗೇನೋ ಏಟಾಗ್ಬಿಟ್ಟಿದೆ, ಅದಕ್ಕೆ ಗಾಡೀಲಿ ಬಿದ್ದುಬಿಟ್ಟಿದ್ದಾರೆ. ಹಾಂ, ಅದಕ್ಕೆ ಇದು ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ.
So sorry, thank you, thank you Sudhi sir. ಇದೀಗ ನಮ್ಮ ಸಿನಿಮಾದ ನಾಯಕಿ ಪ್ರಿಯಾಂಕಾ ಮಳಲಿ ಅವರು ನಿಮ್ಮ ಪಾತ್ರದ ಬಗ್ಗೆ ಅಫ್ಕೋರ್ಸ್ ತುಂಬಾ ಪ್ರೀತಿಯಿಂದ ಮಾತಾಡಿದ್ದೀರಾ. ಇವತ್ತು ಟ್ರೈಲರ್ ನೋಡಿ ನಿಮ್ಗೆ ಎಷ್ಟು ಖುಷಿ ಆಯ್ತು ಪ್ರಿಯಾಂಕಾ? Cockroach Sudhi sir, once again thank you so much.